ಮಾತೃಸ್ವರೂಪರಾದ ಸಹೋದರಿಯರಾದ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರು ಹಾಗೂ ಮಿನಿ anganwadi ಕಾರ್ಯಕರ್ತರು ಹಾಗೂ ನಿವೃತ್ತ anganwadi ಕಾರ್ಯಕರ್ತರಿಗಾಗಿ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ತಪ್ಪದೆ ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. anganwadi ಕಾರ್ಯಕರ್ತರ ಬಹುದಿನಗಳ ಬೇಡಿಕೆ, ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅನ್ನೋ ಒಂದು ಬೇಡಿಕೆ. ಈ ಬೇಡಿಕೆ ವಿಚಾರದಲ್ಲಿ anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗೋದು ಖಚಿತ. ಯಾವ ಮಾರ್ಗದಲ್ಲಿ ಹೇಗೆ ಸರ್ಕಾರಿ ನೌಕರರಾಗ್ತಾರೆ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟಿಂಗ್ ಆದ ಒಂದು ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನಿಮ್ಮ ಯಾವುದೇ ಪ್ರಾಬ್ಲಮ್ ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ತೀವಿ. ಹಾಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1.25 ಲಕ್ಷಕ್ಕೂ ಹೆಚ್ಚು anganwadi ಕಾರ್ಯಕರ್ತರು ಹಾಗೂ ಮಿನಿ anganwadi ಕಾರ್ಯಕರ್ತರಿದ್ದಾರೆ. anganwadi ಕಾರ್ಯಕರ್ತರು ದಿನದ 6ರಿಂದ 8 ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ. ಇಂತಹ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಕಳೆದ ವರ್ಷ ಗುಜರಾತ್ ಹೈಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿತ್ತು. ಯಾವ ಮಾನದಂಡದ ಆಧಾರದಲ್ಲಿ ಯಾವ ರೀತಿಯಲ್ಲಿ ಅವರನ್ನು ಸರ್ಕಾರಿ ನೌಕರರಾಗಬೇಕು ಅಂತ ಹೇಳಿ ಜಡ್ಜ್ಮೆಂಟಲ್ಲಿ ಸುಮಾರು 18 ನಿಮಿಷದ ವಿಡಿಯೋನ ಈ ಹಿಂದೆ ನಾನು ನಿಮಗೆ ಶೇರ್ ಮಾಡಿದ್ದೆ. ಆ ವಿಡಿಯೋನ ಯಾರ್ಯಾರು ನೋಡಿಲ್ಲೋ ದಯವಿಟ್ಟು ಕೆಳಗಡೆ ಆ ವಿಡಿಯೋದ ಲಿಂಕನ್ನು ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ದಯವಿಟ್ಟು ಆ ವಿಡಿಯೋನ ನೋಡಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ anganwadi ಕಾರ್ಯಕರ್ತರನ್ನು ಯಾವ ಕಾನೂನಿನ ಅಡಿಯಲ್ಲಿ, ಸಂವಿಧಾನದ ಯಾವ ಅಂಶಗಳ ಆಧಾರದಲ್ಲಿ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾದ ಜಡ್ಜ್ಮೆಂಟು ಇದೆ. Gujarat high court judgment. Gujarat high court ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೂ ಕೂಡ, ಅಂದರೆ ಗುಜರಾತ್ ಸರ್ಕಾರಕ್ಕೆ ತಾಕೀತು ಮಾಡಿ ತಕ್ಷಣ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ತಿಳಿಸಿತ್ತು. ಗುಜರಾತ್ ಹೈಕೋರ್ಟು ಕ್ರಮ ಕೈಗೊಳ್ಳಿ ಅಂತ ತಿಳಿಸಿದರೆ ಗುಜರಾತಿಗಾಯಿತು, ಆದರೆ ನಮಗೇನು ಉಪಯೋಗ ಅಂತ ನೀವು ಕೇಳ್ಬೋದು. ಆದರೆ ಕೇಂದ್ರ ಸರ್ಕಾರಕ್ಕೆ ಕೂಡ ನೋಟಿಸನ್ನು ಕೊಟ್ಟು ದೇಶದಲ್ಲಿರುವಂತಹ ಎಲ್ಲ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡೋ ಬಗ್ಗೆ ಮಾರ್ಗೋಪಾಯಗಳನ್ನು ಹಾಗೂ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಹೇಳಿ ತಿಳಿಸಿತ್ತು. ಆದರೆ ಒಂದು ವರ್ಷ ಆದರೂ ಕೂಡ ಇದುವರೆಗೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಗುಜರಾತ್ ಹೈಕೋರ್ಟ್ ತೀರ್ಪಿನ ಪ್ರಕಾರ anganwadi ಕಾರ್ಯಕರ್ತರನ್ನು ಸಿ ದರ್ಜೆಯ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ಸಿ ದರ್ಜೆಯ ಸರ್ಕಾರಿ ನೌಕರರಾದರೆ ಕರ್ನಾಟಕದಲ್ಲಿ ಈಗ ಸಿ ದರ್ಜೆಯ ನೌಕರರಿಗೆ ಬೇಸಿಕ್ ಪೇ 34,400 ರೂಪಾಯಿ ಇದೆ. ಅದಕ್ಕೆ TA DA ಎಲ್ಲ ಸೇರ್ಕೊಂಡು ಒಂದು 45,000 ರೂಪಾಯಿ ಆಗತ್ತೆ. ಅದೇ ರೀತಿ ಸಹಾಯಕ anganwadi ಕಾರ್ಯಕರ್ತನ ಡಿ ದರ್ಜೆಯ ನೌಕರರಾಗಿ ಘೋಷಣೆ ಮಾಡಬೇಕು ಅಂದಿತ್ತು. ಕರ್ನಾಟಕದಲ್ಲ ಸೆವೆಂತ್ ಪೇ ಕಮಿಷನ್ನ ಪ್ರಕಾರ ಸಿ ದರ್ಜೆ ನೌಕರರಿಗೆ ಎಷ್ಟಿದೆ? 28,000 ರೂಪಾಯಿ ಬೇಸಿಕ್ ಇದೆ. ಆ 28,000 ರೂಪಾಯಿ ಬೇಸಿಕನ್ನು ಮಾಡಬೇಕು ಅಂತ ತಿಳಿಸಿತ್ತು. ಆದರೆ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಈ ಬಗ್ಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಸರ್ಕಾರಿ ನೌಕರರಾಗಿ ಮಾಡುವಂಥ ಯಾವುದೇ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ಕೊಟ್ಟಂಥ ಭರವಸೆಗಳನ್ನು ಕೂಡ ಈಡೇರಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಆರನೇ ಗ್ಯಾರಂಟಿ ಈ ಬಗ್ಗೆ anganwadi ನೌಕರರ ಸಂಘ ಹಾಗೂ ಇತರೆಯವರು ಹೋರಾಟಗಳನ್ನು, ಭಾರೀ ಹೋರಾಟಗಳನ್ನು ಮಾಡಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ, ಅಹೋರಾತ್ರಿ ಹೋರಾಟಗಳನ್ನು ಮಾಡಿದ್ರೂ ಕೂಡ ಇದುವರೆಗೆ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವಾಗಲಿ ಮಾಡಿಲ್ಲ. ಅದರ ಜೊತೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಹಾಗೂ ರಾಜ್ಯ ಹೈಕೋರ್ಟ್ನ ಆದೇಶದಂತೆ ಎಲ್ಲ ನಿವೃತ್ತ ನೌಕರರಿಗೆ, ಅಂದರೆ anganwadi ನೌಕರರು 2011ರಿಂದ ಈ ಕಡೆ ಯಾರ್ಯಾರು ರಿಟೈರ್ಡ್ ಆಗಿದ್ದಾರೆ anganwadi ಕಾರ್ಯಕರ್ತರು, ಅವರಿಗೆ ಗ್ರಾಜ್ಯುಟಿಯನ್ನು ಕೊಡಬೇಕು ಅಂತ ಹೇಳಿತ್ತು. ಅದು ಕೂಡ ಇದುವರೆಗೆ ಈಡೇರಿಲ್ಲ. ಕೇವಲ ಹಿಂದಿನ ಸರ್ಕಾರ 2023ರಿಂದ ಇತ್ತಲಾಗೆ ಯಾರು ರಿಟೈರ್ಡ್ ಆಗಿದ್ದಾರೋ ಅವ್ರಿಗೆ ಮಾತ್ರ ಗ್ರಾಜ್ಯುಟಿಯನ್ನು ಕೊಡೋ ಬಗ್ಗೆ ಆದೇಶವನ್ನು ಹೊರಡಿಸಿತ್ತು. ನಮ್ಮ ಬೇಡಿಕೆ ಏನಂದರೆ, ರಿಟೈರ್ಡ್ ಆಗ್ತಿದ್ದಂಗೆ ಒಂದು 5 ಲಕ್ಷ ರೂಪಾಯಿ PF ಅನ್ನು ಅಮೌಂಟನ್ನು ಕೊಡಬೇಕು. ಅದ್ರ ಜೊತೆಯಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು anganwadi ಕಾರ್ಯಕರ್ತರು ಹಾಗೂ ಸಹಾಯಕ anganwadi ಕಾರ್ಯಕರ್ತರಿಗೆ ಮಾಡಬೇಕು ಅಂತ ಹೇಳಿದರು. ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಿದ್ದರಿಂದ ಕೆಲವೊಂದು anganwadi ಕಾರ್ಯಕರ್ತರು, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೂ ಕೊಡಗು ಜಿಲ್ಲೆಯ anganwadi ಕಾರ್ಯಕರ್ತರು ಹಾಲಿ ಹೈಕೋರ್ಟ್ನಲ್ಲಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಗುಜರಾತ್ ಹೈಕೋರ್ಟ್ ಆದೇಶದಂತೆ ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಿದರೆ ಅರ್ಜಿಯ ಬಗ್ಗೆ ವಿಚಾರಣೆಗಳು ನಡೀತಾ ಇದೆ. ಅದರ ಅಪ್ಡೇಟನ್ನು ಕೂಡ ನಿಮಗೆ ಕೊಡ್ತಾ ಇರ್ತೀನಿ. ಸ್ನೇಹಿತರೆ, ಈಗೇನು ಒಂದು ಸ್ವಲ್ಪ ಜನ anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟಿಗೆ ಹೋಗಿದ್ದಾರೆ. ಆ ಹೈಕೋರ್ಟು ಅವರ ಅರ್ಜಿಯನ್ನು ಪರಿಗಣಿಸಿ anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ, ಅರ್ಜಿದಾರರನ್ನ ಘೋಷಣೆ ಮಾಡಿ ಅಂತ ಹೇಳಿದ್ರೆ, ಯಾರ್ಯಾರು ಅರ್ಜಿ ಹಾಕಿದಾರೋ ಅವರು ಮಾತ್ರ anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗ್ತಾರೆ. ಅರ್ಜಿ ಹಾಕದೇ ಸುಮ್ಮನೆ ಹೋರಾಟ ಮಾಡಿದವರು ಯಾರೂ ಕೂಡ ಸರ್ಕಾರಿ ನೌಕರರಾಗಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಕೆಲವೊಂದು ತಪ್ಪು ಕಲ್ಪನೆಗಳಿಂದ ಈ ರೀತಿ ಸಾಧ್ಯ ಆಗತ್ತೆ. ಹಾಗಾಗಿ ನೀವು ಒಬ್ಬೊಬ್ಬರೇ ಹೈಕೋರ್ಟಿಗೆ ಹೋಗಬೇಕು ಅಂತ ನಾನು ಕೇಳ್ತಾ ಇಲ್ಲ. ಒಬ್ಬೊಬ್ಬರೇ ಹೈಕೋರ್ಟಿಗೆ ಹೋದರೆ ನಿಮ್ಮ ಖರ್ಚುಗಳು ಜಾಸ್ತಿ ಆಗತ್ತೆ. ಅಲ್ಲಿ ಲಾಯರ್ ಫೀಸ್ ಇರ್ಬೋದು, ಲೀಗಲ್ ಟೀಮ್ನ ಫೀಸ್ ಇರ್ಬೋದು, ಎಲ್ಲವೂ ಸೇರಿ ಜಾಸ್ತಿ ಆಗುತ್ತೆ. ನಾನು ನಿಮಗೊಂದು ಸಲಹೆ ಏನು ಅಂತ ಕೊಡೋದು ಅಂದರೆ, ಒಂದು 50-60 ಜನದ ಒಂದು ಗುಂಪನ್ನು ಮಾಡ್ಕೊಳ್ಳಿ. ಗುಂಪನ್ನು ಮಾಡಿಕೊಂಡು ಗುಂಪು ಅರ್ಜಿಗಳನ್ನು ಹೈಕೋರ್ಟ್ನಲ್ಲಿ ಸಲ್ಲಿಸ್ತಾ ಹೋಗಿ. ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಗುಂಪು ಅರ್ಜಿಗಳನ್ನು ಸಲ್ಲಿಕೆ ಮಾಡಿದಾಗ ನಿಮಗೆ ಫೀಸು ಕೂಡ ಕಡಿಮೆ ಆಗುತ್ತೆ. ಹೈಕೋರ್ಟ್ನಲ್ಲಿ ಏನಾದರೂ ನಿಮ್ಮ ಪರವಾಗಿ ಆದೇಶಗಳು ಬಂದರೆ ನೀವು ಸರ್ಕಾರಿ ನೌಕರರಾಗುವಂಥ ಕನಸು ಈಡೇರುತ್ತೆ. ನೀವು ಯಾರಾದರೂ ಕೂಡ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸೋರಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಯಾರ್ಯಾರು ಬರ್ತೀರಿ ಅಂತ. ನಿಮ್ಮ ಒಂದು ಗುಂಪುಗಳನ್ನು ಮಾಡ್ಕೊಂಡು ನಮ್ಮ ಲೀಗಲ್ ಟೀಮು ಏನು ಹೈಕೋರ್ಟಲ್ಲಿರುವಂಥ ಲೀಗಲ್ ಟೀಮಿಗೆ ಸಂಪರ್ಕ ಮಾಡಿ. ಲೀಗಲ್ ಟೀಮ್ ವತಿಯಿಂದ ನಿಮಗೆ ನಿಮ್ಮ ಪರವಾಗಿ ವಾದ ಮಾಡಿ ನಿಮ್ಮನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಈ ಬಗ್ಗೆ ಗಮನ ಹರಿಸಿ. ನಿಮ್ಮ ಭವಿಷ್ಯದ ಪ್ರಶ್ನೆ, ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವಂಥ ಮಾಹಿತಿಗಳು. ದಯವಿಟ್ಟು ಪ್ರತಿಯೊಬ್ಬರು ಈ ಬಗ್ಗೆ ಉಚಿತ ಕಾನೂನು ಸಲಹೆಯನ್ನು ಪಡ್ಕೊಳ್ಳಿ. ನಮ್ಮ ಲೀಗಲ್ ಟೀಮನ್ನು ಭೇಟಿ ಮಾಡಿ ನೀವು ಸರ್ಕಾರಿ ನೌಕರರಾಗುವಂಥ ಕನಸು ಈಡೇರಿಸ್ಕೊಳ್ಳಿ. ಅದರ ಜೊತೆಯಲ್ಲಿ ಗುಜರಾತ್ ಹೈಕೋರ್ಟ್ನ ತೀರ್ಪು, ಕಾನೂನಿನ ಅಂಶಗಳ ಬಗ್ಗೆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋನ ಕೂಡ ತಾವು ನೋಡಿ, ಪ್ರತಿಯೊಬ್ಬ anganwadi ಕಾರ್ಯಕರ್ತರಿಗೂ ಶೇರ್ ಮಾಡಿ, ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.